Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಚಿಕನ್ ಬಿರಿಯಾನಿ ಮಾಡಿ ತೋರ್ಸತ್ತೇವ್ರಿ. ಭಾಳ ಸಿಂಪಲ್ಲಾಗಿ ಮತ್ತು ಭಾಳ ರುಚಿಯಾಗಿ ಮಾಡುವಂಥ ಚಿಕನ್ ಬಿರಿಯಾನಿನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬರ್ರಿ. ನೀವೇನಾದರೂ ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡಾತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುಕ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋರಿ. ಯಾಕಂದ್ರೆ ನಾವು ಹಾಕಿರುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಬರ್ರಿ, ಹಾಗಾದ್ರೆ ಚಿಕನ್ ಬಿರಿಯಾನಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಮೊದಲಿಗೆ 1 kg ಅಷ್ಟ ಚಿಕನ್ನ ಕ್ಲೀನಾಗಿ ತೊಳೆದು ತಗೊಳತೇವಿ. ನಂತರ ರುಚಿಗೆ ಬೇಕಾಗಿರುವಷ್ಟ ಉಪ್ಪು ಹಾಕತೇವಿ. ಆಮೇಲೆ ಖಾರಕ್ಕೆ ತಕ್ಕಂಗೆ 2 ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ ಹಾಕತೇವಿ. ಬೇಕಾದ್ರೆ ಇಲ್ಲಿ ಅಚ್ಚ ಖಾರದ ಪುಡಿನೂ ಹಾಕ್ಬೋದು. ಚಿಕನ್ಗೆ ಸ್ವಲ್ಪ ಜಾಸ್ತಿ ಖಾರ ಹಾಕ್ರಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ನಂತರ 1 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕತೇವಿ. ಆಮೇಲೆ ಅರ್ಧ ಕಪ್ಪಷ್ಟು ಮೊಸರು ಹಾಕತೇವಿ. ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಆಮೇಲೆ ಫ್ರೈ ಮಾಡಿಟ್ಕೊಂಡಿರುವಂಥ 2 ಉಳ್ಳಾಗಡ್ಡಿ ಹಾಕತ್ತೀವಿ. ಉಳ್ಳಾಗಡ್ಡಿ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚಲೋ ಬರ್ತೈತಿ. ಈಗ 2 ಟೇಬಲ್ ಸ್ಪೂನ್ ಅಷ್ಟು ಚಿಕನ್ ಮಸಾಲ ಹಾಕತ್ತೀವಿ. ಆಮೇಲೆ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಪುದೀನ ಹಾಕಿದ್ದೇವಿ. ಈಗ ಇವನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಚಿಕನ್ ಒಳಗೆ ಚೆಂದಾಗೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ನೀಟಾಗಿ ಕಲಸ್ಕೊಂಡು ತಗೋಬೇಕು. 5ರಿಂದ 10 ನಿಮಿಷ ಇದನ್ನು ಕಲಸಿ ತಗೋಬೇಕು ನೋಡ್ರಿ. ಈಗ ಇದನ್ನು ನೀಟಾಗಿ ಕಲಸಿದಾದ್ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು 15ರಿಂದ 20 ನಿಮಿಷ ನೆನೆಯಕ್ಕೆ ಬಿಡಬೇಕು. ಯಾಕಂದ್ರೆ ನಾವು ಹಾಕಿರುವಂಥ ಎಲ್ಲ ಐಟಮ್ಸ್ನು ಚಿಕನ್ದೊಳಗೆ ಕರೆಕ್ಟಾಗಿ ಸೆಟ್ ಆಗ್ತೈತಿ. ಈಗ ಒಂದು ಕುಕ್ಕರ್ದೊಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದಮೇಲೆ 2 ಪೀಸಷ್ಟ ಬಿರಿಯಾನಿ ಎಲೆ ಅಥವಾ ಅನ್ನದ ಎಲೆ ಹಾಕಬೇಕು. ಇದು ಫ್ಲೇವರ್ ಬಿಟ್ಕೊಳ್ಳೋವರೆಗೂ ಇದನ್ನು ಫ್ರೈ ಮಾಡಿ ತಗೋಬೇಕು. ನಂತರ 4 ಉಳ್ಳಾಗಡ್ಡಿನ ಈ ರೀತಿ ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಳತ್ತೇವಿ. ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೊಂಡು ಹಾಕೋರಿ, ಯಾಕಂದ್ರೆ ನೀಟಾಗಿ ಫ್ರೈ ಆಗ್ತಾವು. ಉಳ್ಳಾಗಡ್ಡಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಫ್ರೈ ಮಾಡ್ಕೊತನ ತಗೋರಿ. ಒಂದು 5 ನಿಮಿಷ ಆದರೂ ಇದನ್ನ ಫ್ರೈ ಮಾಡಿರಿ. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ 4ರಿಂದ 5 ಹಸಿ ಮೆಣಸಿನ್ಕಾಯಿ ಹಾಕತ್ತೇವಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿನೂ ತೊಗೋಬೋದು, ಇಲ್ಲ ಹಸಿ ಮೆಣಸಿನ್ಕಾಯಿ ಅಷ್ಟೂ ಹಾಕ್ಬೋದು. ನಂತರ 2 ಟೇಬಲ್ ಸ್ಪೂನಷ್ಟು ಹಸಿ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇವಿ. ಗ್ಯಾಸ್ನ ಹೈ ಫ್ಲೇಮ್ದೊಳಗೆ ಇಟ್ಕೊಂಡನ ಇವನ್ನೆಲ್ಲ ಫ್ರೈ ಮಾಡಿರಿ. ನಾವು ಹಾಕಿರುವಂಥ ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಮೆಣಸಿನ್ಕಾಯಿ ಇವು ನೀಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಇವನ್ನ ಫ್ರೈ ಮಾಡ್ಕೊತಾನೆ ಇರ್ರಿ. ಈಗ ಹಣ್ಣಾಗಿರುವಂಥ 2 ಟೊಮೆಟೊನ ಹಾಕತ್ತೀವಿ. ಟೊಮೆಟೊನ ಈ ರೀತಿ ಉದ್ದಗೆ ತೆಳುವಾಗಿ ಕಟ್ ಮಾಡ್ಕೊಂಡು ಹಾಕೋರಿ. ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊತಾನೆ ಇರಬೇಕು. ಈಗ ಸ್ವಲ್ಪ ಉಪ್ಪು ಸೇರಿಸ್ಬೇಕು, ಯಾಕಂದ್ರೆ ಇವು ಕರೆಕ್ಟಾಗಿ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕತ್ತೇವಿ. ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೂ ನಾವು ಉಪ್ಪು ಹಾಕಿದ್ವಿ, ಅದಕ್ಕಾಗಿ ಇಲ್ಲಿ ಸ್ವಲ್ಪ ಉಪ್ಪು ಹಾಕತ್ತೇವಿ.
ಈಗ 20 ನಿಮಿಷ ನೆನೆಯಾಕಿಟ್ಟಿದ್ವಲ್ಲ ಚಿಕನ್ನ, ಆ ಚಿಕನ್ನ ಇದ್ರೊಳಗೆ ಈಗ ಹಾಕೋಬೇಕು. ಈ ಒಗ್ಗರಣೆ ಒಳಗೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಇದ್ರೊಳಗೆ ಎಕ್ಸ್ಟ್ರಾ ಮಸಾಲೆ ಅದು ಏನೂ ಆ್ಯಡ್ ಮಾಡತ್ತಿಲ್ಲ ನಾವು, ಯಾಕಂದ್ರೆ ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೆ ಎಲ್ಲ ಥರದ ಮಸಾಲೆಗಳನ್ನ ಹಾಕಿದ್ವಿ. ಅದಕ್ಕಾಗಿ ಈಗ ಯಾವುದೇ ರೀತಿ ಮಸಾಲೆನ ಹಾಕತ್ತಿಲ್ಲ. ನಿಮ್ಗಿಷ್ಟ ಇದ್ರೆ ಸ್ವಲ್ಪ ಚಿಕನ್ ಮಸಾಲೆ ಅಥವಾ ಗರಂ ಮಸಾಲೆನೂ ಹಾಕೋಬೋದು. ಚಿಕನ್ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆದಮೇಲೆ ಒಂದು ಚಿಕ್ಕ ಗ್ಲಾಸಷ್ಟು ಒಂದು ಗ್ಲಾಸ್ನ ನೀರು ಹಾಕತ್ತೇವಿ. ನೀರು ಹಾಕಿದಾದ್ಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇದನ್ನು 2ರಿಂದ 3 ವಿಜಲ್ ಕೂಗಿಸ್ಕೊಂಡು ತಗೋಬೇಕು. ಚಿಕನ್ ಕುದಿಯೋವರೆಗೂ ಈ ಕಡೆ ನಾವು ರೈಸ್ನ ರೆಡಿ ಮಾಡಿಟ್ಕೊಳ್ಳೋಣ. ರೈಸ್ ಮಾಡೋಕೆ 1 kg ಅಷ್ಟು ಬಾಸುಮತಿ ಅಕ್ಕಿ ತೊಗೊಳಕತ್ತೇವಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ ಇದನ್ನು ಕ್ಲೀನಾಗಿ ತೊಳೆದು ತಗೋಬೇಕು. ಈ ಅಕ್ಕಿನ ನಾವು ನೆನೆಸಿಡಾತಿಲ್ಲ, ಹಂಗೆ ಕ್ಲೀನಾಗಿ ತೊಳೆದು ತೊಗೊಳತ್ತೇವಿ. ನೀವು ಬೇಕಾದ್ರೆ ಬೇರೆ ಅಕ್ಕಿನೂ ತೊಗೋಬೋದು. ನಾವು ಬಾಸುಮತಿ ಅಕ್ಕಿನ ಕ್ಲೀನಾಗಿ ತೊಳೆದು ತೊಗೊಳತ್ತೇವಿ. ನಾವು ಮುಂಚೆನ ಗ್ಯಾಸ್ ಮೇಲೆ ಒಂದು ಪಾತ್ರೆ ಒಳಗೆ ನೀರು ಕುದಿಯಾಕಿಟ್ಟಿದ್ವಿ. ನೀರು ಕುದಿ ಬಂದಾದ್ಮೇಲೆ ಇವೆಲ್ಲ ಪಲಾವ್ ಸ್ಪೈಸಸ್ನ ಹಾಕೊಳತ್ತೇವಿ. 2 ಚಕ್ಕೆ, 4 ಲವಂಗ, 2 ಚಕ್ರ ಮೊಗ್ಗು, ಸ್ವಲ್ಪ ಬಿರಿಯಾನಿ ಎಲೆ, ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಲಿಂಬೆಹಣ್ಣಿನ ಪೀಸಸ್ ಹಾಕೊಳತ್ತೇವಿ. ನೀರು ಚೆನ್ನಾಗಿ ಕುದಿ ಬಂದಾದಮೇಲೆ ನಾವು ತೊಳೆದಿಟ್ಟಿರುವಂಥ ಅಕ್ಕಿ ಹಾಕೋಬೇಕು. ಅನ್ನ ಕಂಪ್ಲೀಟಾಗಿ ಆಗಬಾರ್ದು, 90% ಅಷ್ಟು ಕುದ್ರೆ ಸಾಕು. ನೋಡ್ರಿ, ಈಗ ಅಕ್ಕಿ ಇಷ್ಟು ಕುದಿ ಬಂದ್ರೆ ಸಾಕು. ಈಗ 90% ಅಷ್ಟು ಅನ್ನ ರೆಡಿಯಾಗಿರ್ತೈತಿ. ಈಗ ಇದನ್ನು ತೆಗೆದು ಒಂದು ಸ್ಟ್ರೈನರ್ದೊಳಗೆ ಹಾಕಿ ನೀರು ಸಪ್ರೇಟ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಇಟ್ಕೋಬೇಕು. ಈಗ ಕುದಿಯಾಕಿಟ್ಟಿರುವಂಥ ಚಿಕನ್ನ ನೋಡೋಣ. ಇದು 2ರಿಂದ 3 ವಿಜಲ್ ಕಂಪ್ಲೀಟ್ ಆಗೈತಿ ನೋಡ್ರಿ. ಈಗ ಇದು ಇಷ್ಟು ಕುದ್ರೆ ಸಾಕು, ಅಂದರೆ 80% ಅಷ್ಟ ಇದು ಕುದ್ದೈತಿ, ಜಾಸ್ತಿ ಕುದಿಸ್ಬಾರ್ದು. ಈಗ ಇದನ್ನು ಒಂದ್ಸಲ ಚಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಚಂದಾಗೆ ಮಿಕ್ಸ್ ಆದಮೇಲೆ ನಾವು ಉದುರುದ್ರಾಗಿ ಮಾಡಿಟ್ಕೊಂಡಿರುವಂಥ ರೈಸ್ನ ಸ್ವಲ್ಪ ಸ್ವಲ್ಪ ಇದ್ರೊಳಗೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ರೈಸ್ ಹಾಕಿ ಇದನ್ನು ಕರೆಕ್ಟಾಗಿ ಒಂದು ಚಮಚದಿಂದ ಸೆಟ್ ಮಾಡ್ಕೋಬೇಕು. ಈಗ ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡತ್ತೇವಿ. ಈ ಫುಡ್ ಕಲರ್ನ ಹಾಲಿನೊಳಗೆ ಮಿಕ್ಸ್ ಮಾಡಿಟ್ಕೊಂಡಿದ್ವಿ, ಇದನ್ನು ಇದ್ರೊಳಗೆ ಆ್ಯಡ್ ಮಾಡತ್ತೇವಿ. ಆಮೇಲೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಸ್ವಲ್ಪ ಉಳ್ಳಾಗಡ್ಡಿ ಹಾಕತ್ತೇವಿ. ಆಮೇಲೆ ಇನ್ನೊಂದು ಲೇಯರ್ ರೈಸ್ ಹಾಕೋಬೇಕು. ಉದುರುದ್ರಾಗಿ ಮಾಡಿಟ್ಕೊಂಡಿರುವಂಥ ಅನ್ನನ ಮತ್ತೊಂದು ಸಲ ಇದ್ರೊಳಗೆ ಹಾಕತ್ತೇವಿ. ಇದನ್ನು ಒಂದು ಸಲ ಸೆಟ್ ಮಾಡ್ಕೊಂಡ ಫ್ರೈ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕಬೇಕು. ಈಗ ಮತ್ತೊಂದು ಸಲ ಸ್ವಲ್ಪ ಫುಡ್ ಕಲರ್ ಹಾಕೊಳತ್ತೇವಿ. ನಾವಿಲ್ಲಿ ಲೆಮನ್ ಯೆಲ್ಲೋ ಕಲರ್ ಯೂಸ್ ಮಾಡತ್ತೇವಿ, ನೀವು ಬೇಕಾದ್ರೆ ಆರೆಂಜನ್ನು ಯೂಸ್ ಮಾಡ್ಬೋದು. ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೇವಿ. ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಪುದೀನ ಹಾಕೊಳತ್ತೇವಿ. ಪುದೀನ ಹಾಕಿದಾದ್ಮೇಲೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕತ್ತೇವಿ. ತುಪ್ಪ ಹಾಕೋದ್ರಿಂದ ಫ್ಲೇವರ್ ಮಸ್ತ್ ಬರ್ತೈತಿ. ಈಗ ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಬೇಯಿಸ್ಕೊಂಡು ತಗೋಬೇಕು. ವಿಜಲ್ ಅದು ಏನು ಮಾಡಿಸ್ಬಾರ್ದು. ಗ್ಯಾಸ್ನ ಲೋ ಫ್ಲೇಮ್ದೊಳಗೆ ಇಟ್ಕೊಂಡನ ಇದನ್ನು ಬೇಯಿಸ್ಕೊಂಡು ತಗೋಬೇಕು. ನೋಡ್ರಿ, ಈಗ ಕುಕ್ಕರ್ ಲಿಡ್ ಓಪನ್ ಮಾಡಿ ತೋರ್ಸಾತೇವಿ. ಎಷ್ಟು ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಿರಿಯಾನಿ ರೆಡಿಯಾಗಿ ಬಂದೈತಿ. ಈಗ ನಿಧಾನಕ್ಕೆ ಇದನ್ನು ಒಂದ್ಸಲ ಚಂದಾಗೆ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ.
ನೋಡ್ರಿ, ಈಗ ಚಿಕನ್ ಕೂಡ ಎಷ್ಟು ಸಾಫ್ಟಾಗಿ ಬಂದೈತಿ. ಈ ರೆಸಿಪಿ ನಿಮಗೆ ಹೆಂಗನಿಸ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಧಾಬಾಗಿಂತಲೂ ರುಚಿಯಾಗಿ ಮತ್ತು ಈಸಿಯಾಗಿ ಮನೆಯಲ್ಲಿನೇ ಚಿಕನ್ ಬಿರಿಯಾನಿನ ಆರಾಮಾಗಿ ಮಾಡ್ಕೋಬಹುದು. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.